ಕಾನಿಪ ಗಜೇಂದ್ರಗಡ ತಾಲೂಕು ಘಟಕಕ್ಕೆ ಅಧ್ಯಕ್ಷರಾಗಿ ಮಂಜುನಾಥ ರಾಠೋಡ, ಕಾರ್ಯದರ್ಶಿ ಎಸ್ ಎಂ ಸೈಯದ ಅವಿರೋಧ ಆಯ್ಕೆ. ಗಜೇಂದ್ರಗಡ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಗದಗ ಜಿಲ್ಲಾ ಘಟಕದ ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆಂಟನೇ ಸಾಲಿನ ಗಜೇಂದ್ರಗಡ ತಾಲೂಕು ಪದಾಧಿಕಾರಿಗಳ ಚುನಾವಣೆಯು ಮಂಗಳವಾರ ಶಾಂತಿಯುತವಾಗಿ ಹಾಗೂ ಸಂಘಟನಾ ಶಿಸ್ತು ಪಾಲನೆಯೊಂದಿಗೆ ಯಶಸ್ವಿಯಾಗಿ ನಡೆಯಿತು. ಸಂಘದ ದೀರ್ಘಕಾಲದ ಸಾಂಸ್ಥಿಕ ಪರಂಪರೆ, ಏಕತೆ ಹಾಗೂ ಪರಸ್ಪರ ಸಹಮತದ ಪ್ರತಿಬಿಂಬವಾಗಿ ಅಧ್ಯಕ್ಷರಾಗಿ ಮಂಜುನಾಥ ರಾಠೋಡ, ಪ್ರಧಾನ ಕಾರ್ಯದರ್ಶಿಯಾಗಿ ಎಸ್ ಎಂ ಸೈಯದ ಪುನರ್ ಅವಿರೋಧವಾಗಿ ಆಯ್ಕೆಯಾದರು. ಚುನಾವಣೆಯಲ್ಲಿ ಉಪಾಧ್ಯಕ್ಷರಾಗಿ ಮಲ್ಲಯ್ಯ ಗುಂಡಗೋಪುರಮಠ, ಕಾರ್ಯದರ್ಶಿಯಾಗಿ ಸಂಗಮೇಶ ಮೆಣಸಗಿ, ಖಜಾಂಚಿಯಾಗಿ ಫಿರೋಜ್ ಮೊಮಿನ್ ಅವರುಗಳು ಆಯ್ಕೆಯಾಗಿದ್ದಾರೆ. ಅಲ್ಲದೆ ತಾಲೂಕು ಕಾರ್ಯಕಾರಿಣಿ ಸದಸ್ಯರಾಗಿ ಚನ್ನವೀರಪ್ಪ ಸಮಗಂಡಿ, ಜಗದೀಶಗೌಡ ಹೊಸಳ್ಳಿ ಹಾಗೂ ವಿನಾಯಕ ಜೋಶಿ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ಈ ಚುನಾವಣಾ ಪ್ರಕ್ರಿಯೆಯನ್ನು ಗಜೇಂದ್ರಗಡ ತಾಲೂಕು ಚುನಾವಣಾಧಿಕಾರಿಯಾಗಿ ವಿರೂಪಾಕ್ಷಪ್ಪ ಕಣವಿ, ಸಹಾಯಕ ಚುನಾವಣಾಧಿಕಾರಿಗಳಾಗಿ ಅರುಣಕುಮಾರ ಹಿರೇಮಠ ಹಾಗೂ ರುದ್ರಗೌಡ ಪಾಟೀಲ ಅವರುಗಳು ಸಂಪೂರ್ಣ ಪಾರದರ್ಶಕತೆ, ನಿಯಮಾನುಸಾರ ಹಾಗೂ ಯಶಸ್ವಿಯಾಗಿ ನಡೆಸಿಕೊಟ್ಟರು. ಸಂಘದ ಸದಸ್ಯರು ಚುನಾವಣಾ ಕಾರ್ಯವೈಖರಿಯನ್ನು ಶ್ಲಾಘಿಸಿದರು. ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರಾದ ಮಂಜುನಾಥ ಎಸ್ ರಾಠೋಡ ಅವರು ಮಾತನಾಡಿ, ಕಾರ್ಯನಿರತ ಪತ್ರಕರ್ತರು ಸಮಾಜದ ನಾಲ್ಕನೇ ಕಂಬವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಬಲಪಡಿಸುವ ಅತ್ಯಂತ ಮಹತ್ವದ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಸತ್ಯ, ನ್ಯಾಯ ಮತ್ತು ಜನಪರ ಮೌಲ್ಯಗಳನ್ನು ಕಾಪಾಡುವಲ್ಲಿ ಪತ್ರಕರ್ತರ ಪಾತ್ರ ಅನನ್ಯವಾಗಿದೆ. ಸಂಘದ ಘನತೆ, ವೃತ್ತಿಯ ಗೌರವ ಹಾಗೂ ಕಾರ್ಯನಿರತ ಪತ್ರಕರ್ತರ ಹಕ್ಕುಗಳ ರಕ್ಷಣೆಗೆ ಸಂಘಟಿತವಾಗಿ, ಪ್ರಾಮಾಣಿಕವಾಗಿ ಹಾಗೂ ಹೋರಾಟ ಮನೋಭಾವದೊಂದಿಗೆ ಕೆಲಸ ಮಾಡಲಾಗುವುದು. ಹಾಗೆಯೇ ಪತ್ರಿಕಾ ಭವನ ನಿರ್ಮಾಣ ಹಾಗೂ ಎಲ್ಲಾ ಪತ್ರಕರ್ತರಿಗೆ ಶೀಘ್ರದಲ್ಲೇ ವಿಮೆ ಮಾಡಿಸಲಾಗುವುದು ಎಂದು ಹೇಳಿದರು. ಪ್ರಧಾನ ಕಾರ್ಯದರ್ಶಿ ಎಸ್ ಎಂ ಸೈಯದ ಮಾತನಾಡಿ, ತಾಲೂಕು ಮಟ್ಟದಲ್ಲಿ ಸಂಘವನ್ನು ಇನ್ನಷ್ಟು ಬಲಿಷ್ಠಗೊಳಿಸಿ ಸಂಘಟನಾ ಚಟುವಟಿಕೆಗಳಿಗೆ ಚೈತನ್ಯ ತುಂಬಲಾಗುವುದು. ಯುವ ಪತ್ರಕರ್ತರಿಗೆ ಸೂಕ್ತ ಮಾರ್ಗದರ್ಶನ, ಹಿರಿಯ ಪತ್ರಕರ್ತರ ಅನುಭವದ ಸದ್ವಿನಿಯೋಗ ಹಾಗೂ ವೃತ್ತಿ ಸಂಬಂಧಿತ ಸಮಸ್ಯೆಗಳ ಪರಿಹಾರಕ್ಕೆ ಆದ್ಯತೆ ನೀಡಲಾಗುವುದು.
ಪತ್ರಕರ್ತರ ಸಾಮಾಜಿಕ ಭದ್ರತೆ, ಆರೋಗ್ಯ, ಆರ್ಥಿಕ ಸ್ಥಿರತೆ ಹಾಗೂ ಸುರಕ್ಷತೆ ಕುರಿತ ವಿಷಯಗಳಲ್ಲಿ ಜಿಲ್ಲಾ ಮತ್ತು ರಾಜ್ಯ ಘಟಕಗಳೊಂದಿಗೆ ಸಮನ್ವಯ ಸಾಧಿಸಿ ಪರಿಣಾಮಕಾರಿ ಕ್ರಮಗಳನ್ನು ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ನೂತನ ಪದಾಧಿಕಾರಿಗಳು, ಸಂಘದ ಸಂವಿಧಾನಾತ್ಮಕ ಮೌಲ್ಯಗಳಿಗೆ ಅನುಗುಣವಾಗಿ ಕಾರ್ಯನಿರ್ವಹಿಸಿ ಸಂಘದ ಪ್ರತಿಷ್ಠೆಯನ್ನು ಮತ್ತಷ್ಟು ಹೆಚ್ಚಿಸುವ ನಿಟ್ಟಿನಲ್ಲಿ ಸರ್ವ ಸದಸ್ಯರ ಸಹಕಾರದೊಂದಿಗೆ ಕೆಲಸ ಮಾಡುವುದಾಗಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರಾದ ಯಲ್ಲಪ್ಪ ತಳವಾರ, ಶಿವು ಶಶಿಮಠ, ನಿಂಗರಾಜ ಬೇವಿನಕಟ್ಟಿ, ಈಶ್ವರ ಬೆಟಗೇರಿ, ಚಂದ್ರು ರಾಠೋಡ, ಉಮೇಶ ನವಲಗುಂದ, ಅಲ್ಲಾಭಕ್ಷಿ ನಧಾಪ, ಜಗದೀಶ ಚವ್ಹಾಣ, ವೀರಣ್ಣ ಸಂಗಳದ, ವೀರಯ್ಯ ಪಾಟೀಲ, ಚಂದ್ರು ನೆಲ್ಲೂರ, ಹಿರಿಯ ಪತ್ರಕರ್ತರು, ಸದಸ್ಯರು ಹಾಗೂ ವಿವಿಧ ಮಾಧ್ಯಮ ಪ್ರತಿನಿಧಿಗಳು ಉಪಸ್ಥಿತರಿದ್ದು ನೂತನ ಪದಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸಿದರು. ಸಂಘದ ಮುಂದಿನ ಅವಧಿಯ ಕಾರ್ಯಚಟುವಟಿಕೆಗಳಿಗೆ ಸಂಪೂರ್ಣ ಸಹಕಾರ.
ಗದಗ ಜಿಲ್ಲಾ ಘಟಕ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟನೇ ಸಾಲಿನಲ್ಲಿ ನಡೆದಂಥ ಗಜೇಂದ್ರಗಡ ತಾಲೂಕಾ ಪದಾಧಿಕಾರಿಗಳ ಚುನಾವಣೆ ಆಯ್ಕೆಯಾದ ಪದಾಧಿಕಾರಿಗಳ ಪಟ್ಟಿ. ಅಧ್ಯಕ್ಷರು ಮಂಜುನಾಥ್ ರಾಠೋಡ, ಉಪಾಧ್ಯಕ್ಷರು ಮಲ್ಲಯ್ಯ ಗುಂಡುಗೋಪುರಮಠ, ಪ್ರಧಾನ ಕಾರ್ಯದರ್ಶಿ ಶಮೀದ್ ಅಲಿ ಸೈಯದ್. ಬರ್ರಿ, ಯಾರು ನಮ್ಮ ಓಟ್ ತೋರಿಸ್ರಪ್ಪ. ಕಾರ್ಯದರ್ಶಿ ಸಂಗಪ್ಪ ಮೆಣಸಿಗಿ, ಖಜಾಂಚಿ ಫಿರೋಜ್ ಮೊಮಿನ್. ಈಗ ಎದ್ದು ನಿಂದಿರ್ಬೇಕ. ಇನ್ನು ತಾಲೂಕಾ ಕಾರ್ಯಕಾರಿಣಿ ಸದಸ್ಯರು ಚನ್ವೀರಪ್ಪ ಸಮಗಂಡಿ, ಜಗದೀಶ್ ಗೌಡ ಹೊಸಳ್ಳಿ, ಆ, ವಿನಾಯಕ್ ಜೋಶಿ. ಈ ಮೂಲಕ ಮೇಲ್ಕಾಣಿಸಿದ ಅಭ್ಯರ್ಥಿಗಳು ಈ ಮೂಲಕ ಅವಿರೋಧವಾಗಿ ಇವರನ್ನು ಆಯ್ಕೆ ಮಾಡಲಾಗಿದೆ.